ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಸಣಕಸಾಪುರ ಗ್ರಾಮದಲ್ಲಿ ದಾಯಾದಿಗಳ ಕಲಹಕ್ಕೆ ಹುಲುಸಾಗಿ ಬೆಳೆದು ನಿಂತ ಶ್ರೀಗಂಧ ಹಾಗೂ ದಾಳಿಂಬೆ ಮರಗಳು ಬೆಂಕಿಗಾಹುತಿಯಾಗಿರುವಂತಹ ದಾರುಣ ಘಟನೆ. ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಪರಿಣಾಮ ದಾಳಿಂಬೆ ತೋಟಕ್ಕೆ ಏಕಾಏಕಿ ನುಗ್ಗಿ ಬೆಂಕಿ ಇಟ್ಟ ತಮ್ಮ. ಇನ್ನು ಕೆಲವೇ ತಿಂಗಳಲ್ಲಿ ಫಸಲು ಬರುತ್ತಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ರೈತನ ಬದುಕು. ಘಟನಾ ಸ್ಥಳಕ್ಕೆ ಮೊಳಕಾಲ್ಮೂರು ಅಗ್ನಿಶಾಮಕ ಸಿಬ್ಬಂದಿ ಬರುವಷ್ಟರಲ್ಲಿ ಸುಟ್ಟು ಹೋಗಿದ್ದ ತೋಟ. ಕಾನೂನು ಪ್ರಕಾರ ತೋಟಕ್ಕೆ ಬೆಂಕಿ ಹಚ್ಚಿದವರಿಗೆ ಶಿಕ್ಷೆ ಆಗಬೇಕು ಅನ್ನುವುದು ನಷ್ಟಕ್ಕೆ ಒಳಗಾದ ರಾಮಚಂದ್ರಪ್ಪನ ಆಕ್ರೋಶವಾಗಿದೆ. ಅದರಂತೆ ಹನ್ನೊಂದು ಜನರ ವಿರುದ್ಧ ಗುಡಿಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಸರ್ ಇವು ಇವ್ರು ನೋಡ್ರಿ ಸರ್, ಇದು ಶ್ರೀ ದಾಳಿಂಬೆ ಗಿಡಕ್ಕೆ ಬ್ರೈನ್ ನಟ್ ಹಾಕೀನಿ. ಇದಕ್ಕೆ ನೂರ ನೂರ ಐವತ್ತು ಗೂಟ ಎಲ್ಲ ಸುಟ್ಟೈತೆ. ಈ ಬ್ರೈನ್ ನಟ್ ಎಲ್ಲ ಸುಟ್ಟೋಗ್ಬಿಡತ್ತೆ. ಕಲ್ಕಂಬ ಅಯ್ಯ ಇಪ್ಪತ್ತು ಮೂವತ್ತು ಕಂಬ ಕಲ್ಕಂಬ ಸುಟ್ಟು ನೆಲಕ್ಕೆ ಬಿದ್ದುಬಿಟ್ಟವು. ಮುರ್ದಾನ ಮುರ್ದಾನ ಈ ಅದು ವೀಡಿಯೋ ಕೂಡ ಐತೆ ನನ್ನ ಹತ್ರ. ಹಾಂ, ಅವ್ನು ಕಲ್ಲಿದ್ದು ಹಿಂಗೆ ಮುರಿದಿರೋದು, ವಿಶ್ವನಾಥ ಮುರಿದಿರೋದು ಪರ್ಫೆಕ್ಟ್ ಐತೆ ನನ್ನ ಹತ್ರ, ಮೊಬೈಲಾಗ ಐತೆ, ಅದನ್ನ ಹಾಕ್ತೀನಿ. ಅದು ಅಲ್ಲ, ಅದೆಲ್ಲ ಐತೆ, ಅದೆಲ್ಲ ಮುರಿದಿರೋದು ಕರೆಕ್ಟ್ ಐತೆ ಸರ್. ಈಗ ದಾ ನನ್ನ ಸ್ಟಾರ್ಟ್ರ್ ಪೇಟಿಗೆ ಅಲ್ಲಿ ಸುಟ್ಟೋಗ್ಬಿಟ್ಟತೆ. ಕೇಬಲು ಮೇಲೆ ಮೇನ್ ಸೈರು ಇವೆಲ್ಲ ಸುಟ್ಟು ಹಾಳಾಗ್ಬಿಟ್ಟತೆ. ಎಲ್ಲ ನನಗೆ ಮೂವತ್ತು ಲಕ್ಷ ರೂಪಾಯಿ ಸುಟ್ಟು ಲಾಸ್ ಮಾಡಿಬಿಟ್ಟಾರೆ ಬೆಂಕಿ ಹಾಕಿ. ನಾನು ಎಲ್ಲಿದ್ದ ಟೈಮ್ ಒಂದೇ ಗಂಟೆಗೆ ನೀರು ತಿರುಗಿಕೊಂಡು ಹೋಗಿನ ಏನಿದ್ದಿಲ್ಲ, ಒಂದು ಗಂಟೆ ಟೈಮ್ನಾಗ ಬಂದು ತಿರುಗಿ ಒಂದು ಎರಡು ಗಂಟೆಗೆ ಬಂದು ನೋಡಿದ್ದು, ಒಂದೇ ಗಂಟೆ ಟೈಮ್ ಕೊಟ್ಟಿದ್ರೆ ಎಲ್ಲ ಸುಟ್ಟು ಬೂದಿ ಮಾಡಿರ್ತದೆ. ಈಗ ನೋಡಿದ್ರೆ ಅಲ್ಲೊಬ್ರು ಇಲ್ಲೊಬ್ರು ಓಡಿ ಬರ್ತಾರೆ. ಹಾಂ, ಇಷ್ಟೊಂದು ಐತೆ ನೋಡಿ.